ನಮಸ್ಕಾರ ಮಕ್ಕಳೇ, ನಿಮಗೆಲ್ಲರಿಗೂ Tejas Science and Maths YouTube ಚಾನಲ್ಗೆ ಸ್ವಾಗತ. ಇಂದು ನಾವು 10ನೇ ತರಗತಿಯ ಅಧ್ಯಾಯ 3 ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಎಂಬ ಪಾಠದಲ್ಲಿ ಇದರ ಬಗ್ಗೆ ಪರಿಚಯ ನೋಡೋಣ. ಮೊದಲನೇದಾಗಿ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಎದಕ್ಕಂತಾರ, ಅದು ಎಂದರೆ ಏನು, ಅದು ಮತ್ತು ಅದರ ಆದರ್ಶ ರೂಪ ಅಥವಾ ಸಾಮಾನ್ಯ ರೂಪ ಏನಂತ ಮೊದಲ ತಿಳಿದುಕೊಳ್ಳೋಣ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು ಎಂದರೆ ಏನು ಅಂತ ಕೇಳಿದಾಗ ax plus by plus c is equal to 0 ರೂಪದಲ್ಲಿ ಬರೆಯಬಹುದಾದ a comma b comma ಸಿಗಳು ವಾಸ್ತವ ಸಂಖ್ಯೆಗಳಾಗಿರುವ ಎ ಮತ್ತು ಬಿಗಳು 0 ಅಲ್ಲದಿರುವ ಯಾವುದೇ ಸಮೀಕರಣವನ್ನು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳಂತ ಕರೀತಾರೆ. ನೀವು ಸಮೀಕರಣ ಎಂದರೆ ಏನು ಅಂತಂದಾಗ ಯಾವುದೇ ಎರಡು ಸಮೀಕರಣಗಳ ಮಧ್ಯದಲ್ಲಿ ಎಂದು ಸಮಚಿಹ್ನೆ ಇರ್ತದೆ, ಅದಕ್ಕೆ ಏನಂತ ಸಮೀಕರಣಗಳಂತ ಕರೀತಾರೆ. ಉದಾಹರಣೆಗಾಗಿ 2x plus 3y plus 6 ಸಮನಾಗಿದೆ 0. ಇದು ಒಂದು ಉದಾಹರಣೆ. ಈ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಆದರ್ಶ ರೂಪ ಏನಂತಂದಾಗ ಇಲ್ಲಿ ಆದರ್ಶ ರೂಪ ಇದು ಎರಡು ಸಮೀಕರಣಗಳು ಬೇಕ್ರಿ. ನಾವು ಇದು ಒಂದ್ ಸಮೀಕರಣ ತಗೊಂಡೇವು. ನೀವು 9ನೇ ತರಗತಿಯಲ್ಲಿ ಒಂದನೇ ಸಮೀಕರಣ ಒಂದು ಚರಾಕ್ಷರಗಳಿರುವ ಸಮೀಕರಣಗಳ ಬಗ್ಗೆ ಅಧ್ಯಯನ ಮಾಡ್ರಿ. ಈ ಒಂದು 10ನೇ ತರಗತಿಯಲ್ಲಿ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳವ್ರಿ. ಎರಡು ಇರುವುದರಿಂದ ನಾವೇನ್ ಮಾಡ್ಬೇಕಂತಂದಾಗ ಅದರ ಆದರ್ಶ ರೂಪ ಅಥವಾ ಸಾಮಾನ್ಯ ರೂಪ a1x plus b1y plus c1 is equal to 0. ಅದೇ ರೀತಿ ಇದು ಒಂದು ಸಮೀಕರಣ ಮತ್ತು a2x plus b2y plus c2 is equal to 0. ಇದು ಎರಡನೇ ಸಮೀಕರಣ. ಎರಡು ಸಮೀಕರಣಗಳು ಇರುವುದರಿಂದ ನಾವು a1 1 a1 b1 c1 ಅಂತ ತೆಗೆದುಕೊಂಡಿದ್ದೀನಿ. ಮತ್ತು a2 b2 c2 ಅದು ಎರಡನೇ ಸಮೀಕರಣ ಅಂತ ತೆಗೆದುಕೊಂಡಿದ್ದೀನಿ. ಇಲ್ಲಿ a1 comma b1 comma c1 ಮತ್ತು a2 comma b2 comma c2ಗಳು ಏನಂತ ಕರೀತಾರಂತಾರೆ, ಅವು ಏನವ ಅಂತಂದ್ರೆ ವಾಸ್ತವ ಸಂಖ್ಯೆಗಳವ. ಮತ್ತು ಇಲ್ಲಿ ಎಕ್ಸ್ ಎಕ್ಸ್ ವೈ ವೈ ಅಂತದ, ಅದಕ್ಕೆ ಏನಂದ್ರ ಇವೇನ ಚರಾಕ್ಷರ. ಚರಾಕ್ಷರ ಅಂತಂದ್ರೆ ನಮ್ಮ ಅವಶ್ಯಕತೆಗಳಿಗೆ ಅನುಗುಣವಾಗಿ ತೆಗೆದುಕೊಳ್ಳುವ ಬೆಲೆಗೆ ಏನಂತ ಕರೀತಾರ ಅಂದ್ರೆ ಚರಾಕ್ಷರ ಅಂತಾರ. ಸ್ಥಿರಾಂಕ ಅಂತಂದ್ರ ಅದು ಬೆಲೆ ನಿರ್ದಿಷ್ಟವಾಗಿ ಸ್ಥಿರವಾಗಿರ್ತದೆ, ಅದನ್ನ ಅದಕ್ಕೆ ಸ್ಥಿರಾಂಕ ಅಂತ ಕರೀತಾರೆ. ಇದೇ ರೀತಿ ಈಗ ಮುಂದುವರೆದ ರೇಖಾತ್ಮಕ ಸಮೀಕರಣಗಳು. ರೇಖಾತ್ಮಕ ಸಮೀಕರಣ ಎದಕ್ಕಂತಾರಂದ್ರೆ ಯಾವುದೇ ಸಮೀಕರಣದಲ್ಲಿ ಚರಾಕ್ಷರದ ಮಹತ್ತಮ ಘಾತ ಸೂಚಿ 1 ಆಗಿದ್ದರೆ, ಯಾವುದೇ ಸಮೀಕರಣದಲ್ಲಿ ಚರಾಕ್ಷರದ ಘಾತ ಒಂದಾಗಿದ್ದರೆ ಅದನ್ನು ರೇಖಾತ್ಮಕ ಸಮೀಕರಣಗಳೆಂದು ಕರೆಯುತ್ತಾರೆ. ಉದಾಹರಣೆಗಾಗಿ 3x + 2 ಸಮನಾಗಿ 0, 4x + 3y + 6 ಸಮನಾಗಿದೆ 0 ಅಂತ ಎರಡು ಉದಾಹರಣೆಗಳು ತೆಗೆದುಕೊಂಡಿನಿ. ಇಲ್ಲಿ ರೇಖಾ ಮಹತ್ತಮ ಘಾತ, ಚರಾಕ್ಷರದ ಮಹತ್ತಮ ಘಾತ ಎದಕ್ಕಂತಂದ್ರೆ 3x ಅದ. ಈ ಎಕ್ಸ್ ಘಾತ ಏನಿಲ್ಲ ಅಂದ್ರೆ ಒಂದ್ ಇರ್ತದೆ, ಅದರಿಂದ ಘಾತ ಸೂಚಿ ಎಷ್ಟದ ಒಂದ್ ಅದ. ಇಂಥ ಸಮೀಕರಣಗಳಿದ್ದ ಯಾವ ಒಂದ್ ಸಮೀಕರಣದ ಚರಾಕ್ಷರ ಘಾತ ಒಂದ್ ಇರ್ತ, ಆ ಒಂದು ಇದಕ್ಕೆ ಏನ್ ಕರ್ತಾರೆ? ರೇಖಾತ್ಮಕ ಸಮೀಕರಣಗಳಂತ ಕರೀತಾರೆ. ಇಲ್ಲಿ 4x + 3y + 6 ಅಂತದ. ಈ ಎರಡು ಇದೊಂದು ಸಮೀಕರಣದಲ್ಲಿ ಚರಾಕ್ಷರ ಎಷ್ಟದ? ಎಕ್ಸ್ ಅದ. ಇದ್ರ ಘಾತ ಎಷ್ಟು? 1. ಈ ಒಂದು ಇದರಲ್ಲಿ ಚರಾಕ್ಷರ ಎಷ್ಟದ? ವೈ ಅದ, ಘಾತ 1. ಯಾವ ಒಂದು ಸಮೀಕರಣದ ಚರಾಕ್ಷರದ ಘಾತ ಒಂದಾಗಿರ್ತಲ್ಲ, ಅಂತ ಸಮೀಕರಣಗಳು ಏನಂತ ಕರ್ತಾರೆ? ರೇಖಾತ್ಮಕ ಸಮೀಕರಣಗಳಂತ ಕರೀತಾರ. ನಕ್ಷೆ ವಿಧಾನದಿಂದ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರ. ನಕ್ಷೆ ರೂಪದಾಗ ನಾವು ಒಂದು ಸಮೀಕರಣಕ್ಕೆ ಪರಿಹಾರವನ್ನು ಹುಡ್ಕೊಂಡೇವು ಅಂತಂದಾಗ ಮೂರು ವಿಧಗಳಲ್ಲಿ ನಾವೇನ್ ಮಾಡ್ಬೋದ್ರಿ, ಪರಿಹಾರವನ್ನು ಕಂಡುಕೊಳ್ಳಬಹುದು. ಆದ್ದರಿಂದ ಒಂದು ಕೋಷ್ಟಕ ರೂಪದಲ್ಲಿ ನಾನು ಸಿದ್ಧಪಡಿಸಿದ್ದೀನಿ. ಆ ನಂತರ ಇದು ಒಂದೊಂದಾಗಿ ಅದರ ವಿವರಣೆಗಳನ್ನು ನೋಡೋಣ. ಮೊದಲನೇದಾಗಿ ನಕ್ಷೆ ರೂಪದ ಪ್ರತಿನಿಧಿಸುವಿಕೆ. ನಕ್ಷೆ ರೂಪದಲ್ಲಿ ಪ್ರತಿನಿಧಿಸುವಿಕೆದಾಗ ಮೂರು ವಿಧಗಳು ಬರ್ತವೆ. ಮೊದಲನೇದಾಗಿ ಛೇದಿಸುವ ರೇಖೆಗಳು, ಎರಡನೇದು ಐಕ್ಯಗೊಳ್ಳುವ ರೇಖೆಗಳು, ಮೂರನೇದು ಸಮಾಂತರ ರೇಖೆಗಳು. ಇದನ್ನು ನಾವು ನಕ್ಷೆ ರೂಪದಾಗ ಬರ್ದಾಗ ಛೇದಿಸುವ ರೇಖೆ ಅಂತ ಯಾವುದೇ ಎರಡು ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ, ಯಾವುದೇ ಎರಡು ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸಿದಾಗ ಅದಕ್ಕೆ ಏನಂತ ಕರ್ತಾರೆ? ಛೇದಿಸುವ ರೇಖೆಗಳು ಅಂತ ಕರ್ತಾರೆ. ಇದರ ಅನುಪಾತ ಹೋಲಿಸಿದಾಗ ಇದರ ಅನುಪಾತ ಯಾವ ರೂಪದಾಗ ಬರ್ತದೆ? A1 by A2 is not equal to B1 by B2. A1 by A2 ಇದಕ್ಕೆ ಸಮ ಯಾವ್ದಕ್ಕಿಲ್ಲ ರೀ, B1 by B2 ಸಮ ಇಲ್ಲ. ಇಂಥ ಒಂದು ಅನುಪಾತ ಇದ್ದಕ್ಕೆ ಅದು ಯಾವ ರೇಖೆಯನ್ನು ಉಂಟು ಮಾಡ್ತು ಅಂತಂದ್ರೆ ಛೇದಿಸುವ ರೇಖೆಯನ್ನು ಉಂಟು ಮಾಡ್ತಾ. ಇದು ಬೀಜಗಣಿತೀಯ ಪ್ರತಿನಿಧಿಸಿದಾಗ ಇದರ ಪರಿಹಾರಗಳು ಎಷ್ಟು ಇದಾವ? ಒಂದು ಪರಿಹಾರ ಇರ್ತದ. ಇದು ಎಷ್ಟು? ಒಂದು ಪರಿಹಾರ ಇರ್ತದ. ಅದು ಸ್ಥಿರವಾಗಿರ್ತದೆ. ಇದು ಏನಿರ್ತದ? ಈ ಛೇದಿಸುವ ರೇಖೆ ಏನಿರ್ತದ ಸ್ಥಿರವಾಗಿರ್ತದೆ, ಪರಿಹಾರ ಏನು ಸ್ಥಿರ ಆಗಿರ್ತದೆ. ಅದೇ ಎರಡನೇದಾಗಿ ಐಕ್ಯಗೊಳ್ಳುವ ರೇಖೆಗಳು. ಐಕ್ಯಗೊಳ್ಳುವ ರೇಖೆಗಳು ಅಂತಂದಾಗ ಒಂದು ಸರಳ ರೇಖೆಯ ಮೇಲೆ ಮತ್ತೊಂದು ಸರಳ ರೇಖೆಯನ್ನು ಐಕ್ಯಗೊಳ್ಳುವುದಾದಾಗ ಅದಕ್ಕೆ ಐಕ್ಯಗೊಳ್ಳುವ ರೇಖೆ ಅಂತ ಕರ್ತಾರೆ. ಇದರ ಅನುಪಾತ ಯಾವ ರೂಪದಾಗ ಇರ್ತದೆ ಅಂತ A1 by A2 is equal to B1 by B2 is equal to C1 by C2 ಈ ರೂಪದಾಗ ಅದರ ಅನುಪಾತ ಇರ್ತದೆ. ಇಂಥ ರೂಪದಾಗ ಆ ಸಮೀಕರಣಗಳ ಅನುಪಾತ ಈ ರೂಪದಾಗ ಇದ್ದರೆ ಆ ಒಂದು ಸಮೀಕರಣ ಯಾವ ರೇಖೆಯನ್ನು ಉಂಟು ಮಾಡ್ತಾ ಅಂದ್ರೆ ಐಕ್ಯಗೊಳ್ಳುವ ರೇಖೆಯನ್ನು ಉಂಟು ಮಾಡ್ತಾ. ಇದಕ್ಕೆ ಎಷ್ಟು ಪರಿಹಾರ ಅಂತಂದ್ರೆ ಅಪರಿಮಿತ ಪರಿಹಾರ. ಇದು ಪರಿಹಾರಗಳು ಎಷ್ಟು ಅಂದ್ರೆ ಅಪರಿಮಿತ ಪರಿಹಾರಗಳವ. ಮತ್ತೆ ಇದು ಏನದಂದ್ರೆ ಅಸ್ಥಿರವಾಗಿರ್ತದೆ. ಇದು ಏನು ಅಸ್ಥಿರವಾಗಿರ್ತದೆ.
ಮೂರನೇದಾಗಿ ಸಮಾಂತರ ರೇಖೆಗಳು. ಸಮಾಂತರ ರೇಖೆಗಳು ಅಂತಂದ್ರೆ ಎರಡು ಸಮಾಂತರ ರೇಖೆಗಳು ಪರಸ್ಪರ ಏನಿರ್ತಾವ, ಸಮಾಂತರದಲ್ಲಿರ್ತವೆ. ಎರಡು ಸಮಾಂತರ ರೇಖೆಗಳು ಪರಸ್ಪರ ಸಮಾಂತರದಲ್ಲಿದ್ದಾಗ ಅದಕ್ಕೆ ಸಮಾಂತರ ರೇಖೆಗಳು ಅಂತ. ಈ ಒಂದು ಸಮಾಂತರ ರೇಖೆಗಳ ಅನುಪಾತ, ಸಮಾಂತರ ರೇಖೆಗಳ ಅನುಪಾತವನ್ನು ಯಾವ ರೂಪದಾಗಿರ್ತದೆ ಅಂತಂದ್ರೆ a1 by a2 is equal to b1 by b2 is not equal to c1 by c2. ಇವು ಅನುಪಾತ ಸಮ, ಇದಕ್ಕೆ ಅನುಪಾತ ಸಮ ಇರಲಿಲ್ಲ ಅಂತಂದ್ರೆ ಇಂಥ ಸಮೀಕರಣಗಳು ಯಾವ ರೇಖೆಯನ್ನು ಉಂಟು ಮಾಡ್ತಾವ ಅಂತಂದ್ರೆ ಯಾವುದು ಸಮಾಂತರ ರೇಖೆಯನ್ನು ಉಂಟು ಮಾಡ್ತಾ. ಇಂಥ ಸಮಾಂತರ ರೇಖೆಯನ್ನು ಉಂಟು ಮಾಡಿದಾಗ ಬೀಜಗಣಿತೀಯವಾಗಿ ಪ್ರತಿನಿಧಿಸುವಿಕೆಯಲ್ಲಿ ಪರಿಹಾರಗಳು ಇಲ್ಲ ರೀ. ಆದ್ದರಿಂದ ಇದು ಏನಂತಂದ್ರೆ ಅಸ್ಥಿರವಾಗಿ ಅದ ರೀ. ಇದು ಅಸ್ಥಿರವಾಗಿ. ನಕ್ಷೆ ವಿಧಾನದಿಂದ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರ. ಅಲ್ಲಿ ಮೊದಲನೇದಾಗಿ ನಾವು ಕೋಷ್ಟಕದ ರೂಪದಲ್ಲಿ ನೋಡಿದ್ದೇವೆ. ಈಗ ಅದು ಒಂದೊಂದಾಗಿ ವಿವರಣಾತ್ಮಕವಾಗಿ ನೋಡೋಣ. ಒಂದನೇದಾಗಿ ಛೇದಿಸುವ ರೇಖೆ. ಛೇದಿಸುವ ರೇಖೆ ಎದಕ್ಕಂತಾರಂತಂದಾಗ ಎರಡು ಸರಳ ರೇಖೆಗಳು ಪರಸ್ಪರ ಒಂದೇ ಒಂದು ಬಿಂದುವಿನಲ್ಲಿ ಛೇದಿಸುತ್ತೆ. ಇದು ಒಂದು ಸರಳ ರೇಖೆ, ಇದು ಒಂದು ಸರಳ ರೇಖೆ, ಇವು ಎರಡು ಸರಳ ರೇಖೆ ಇದು ಒಂದು ಬಿಂದುವಿನಲ್ಲಿ ಛೇದಿಸುವ ಇಂಥ ಒಂದು ಛೇದಿಸುವಂತ ರೇಖೆ ಏನ್ ಛೇದಿಸುವ ರೇಖೆಗಳು ಅನ್ಕಂತಾರೆ. ಒಂದೊಂದು ಉದಾಹರಣೆಗಳ ಮೂಲಕ ನಾವೇನ್ ಮಾಡೋಣ, ಛೇದಿಸುವ ರೇಖೆ ಯಾವ ಒಂದು ಪ್ರಕರಣದಲ್ಲಿ ಸಂದರ್ಭಗಳಲ್ಲಿ ಉಂಟು ಮಾಡ್ತಾವ ಅಂತಂದ ನೋಡಿದಾಗ ನಾವೇನ್ ಮಾಡಿದೆ ಅಂತಂದ್ರೆ x minus 2y plus 2 ಸಮ 0. ಇಲ್ಲಿ ನಾವು ಇದೊಂದು ಉದಾಹರಣೆ ತೆಗೆದುಕೊಂಡಿದ್ದೀನಿ. ನೀವು ಇದಕ್ಕೆ ಬಿಟ್ಟು ಬೇರೆ ಯಾವುದೇ ಉದಾಹರಣೆಗಳನ್ನು ತೆಗೆದುಕೊಳ್ಬೋದು. ನಿಮಗೆ ಯಾವ್ದು ಅನುಕೂಲ ಆಯ್ತದ ಆ ಉದಾಹರಣೆಯನ್ನು ತೆಗೆದುಕೊಂಡು ನೀವ್ ಏನ್ ಮಾಡ್ಬೋದು, ಛೇದಿಸುವ ರೇಖೆಯನ್ನು ಉಂಟು ಮಾಡ್ತದ ಮಾಡಲ್ಲ, ಅದ್ರ ಅನುಪಾತ ಯಾವ ರೂಪದಾಗಿರ್ತದೆ ಅಂತ ಕಂಡುಕೊಳ್ಳಬಹುದು. ನಾ ಇದೊಂದು ತೆಗೆದುಕೊಳ್ಳಿ. ಇದು ಒಂದನೇ ಸಮೀಕರಣ. ಇದು ಎರಡನೇ ಸಮೀಕರಣ ಏನು, 3x plus 4y minus 20 ಸಮನಾಗಿದೆ ಎಷ್ಟು, 0 ಅದ ರೀ. ಇದೊಂದು ಸಮೀಕರಣ. ಈ ಒಂದು ಸಮೀಕರಣವನ್ನು ಇದನ್ನು ಮೊದಲನೇ ಸಮೀಕರಣ, ಇದು ಎರಡನೇ ಸಮೀಕರಣ. ಅದರ ಇದಕ್ಕೆ a1 ಅಂತಂದ್ರೆ ಎಷ್ಟು ರೀ, ಎಕ್ಸ್ ಸಹಗುಣಕ, ಎಕ್ಸ್ ರ ಸಹಗುಣಕ ಏನು ಇಲ್ಲ ಅಂತಂದ್ರೆ ಒಂದಿರ್ತದೆ. ಆದ್ದರಿಂದ a1 is equal to 1, b1 is equal to b1 ಅಂತಂದ್ರೆ ಇದು ರೀ. b1 ಅಂತಂದ್ರೆ ಏನು, ಇದು -2. ಅದರಿಂದ ಎಷ್ಟು, b1 is equal to -2. c1 ಅಂತಂದ್ರೆ ಎಷ್ಟು, ಈ ಎರಡು ಬರ್ಕೊಂಡಿನಿ. ಈಗ ಎರಡನೇ ಸಮೀಕರಣದಲ್ಲಿ a2 ಅಂತಂದ್ರೆ ಎಕ್ಸ್ ನ ಸಹಗುಣಕ ಎಷ್ಟು, 3. b2 ಅಂತಂದ್ರೆ 4y, y ನ ಸಹಗುಣಕ 4, ಅದ್ರ b2 is equal to 4. c2 ಅಂತಂದ್ರೆ -20 ಅದ. ಚಿಹ್ನೆಗಳನ್ನು ಗಮನದಲ್ಲಿಟ್ಟು ಏನ್ ಮಾಡ್ಬೇಕ್ರಿ, ಅದು ಬರೆದುಕೊಳ್ಳಬೇಕು. c2 is equal to -20 ಅಂತ ಬರ್ಕೊಂಡಿನಿ. ಈಗ ನಾವು ಏನ್ ಮಾಡೋದು, ಇದರ ಅನುಪಾತವನ್ನು ತೆಗೆದುಕೊಳ್ಬೇಕಾದರೆ ನಾವೇನ್ ಮಾಡ್ಬೇಕಂತಂದ್ರೆ a1 by a1 by a2 is equal to b1 by b2 is equal to c1 by c2 ಅಂತ ಬರ್ಕೊಳ್ಳಬೇಕು. ನಾವೇನೋ ಬೆಲೆಗಳನ್ನು ತೆಗೆದುಕೊಂಡರೆ ಆ ಬೆಲೆಗಳು ನಮ್ಮ ಈ ಒಂದು ಇದರಲ್ಲಿ ಬರ್ಕೊಳ್ಳಬೇಕು. A1 ಅಂತಂದ್ರೆ 1 ಅದ, A2 ಅಂತಂದ್ರೆ 3 ಅದ, ಸಮನಾಗಿದೆ ಸಮನಾಗಿದೆ. B1 ಅಂತಂದ್ರೆ -2, -2 ಬರ್ಕೊಂಡಿನಿ. B2 ಅಂತಂದ್ರೆ 4, 4 ಅಂತ ಬರ್ಕೊಂಡಿನಿ. ಸಮನಾಗಿದೆ ಸಮನಾಗಿದೆ. C1 ಅಂತಂದ್ರೆ 2, C2 ಅಂತಂದ್ರೆ ಎಷ್ಟು? ಇಲ್ಲಿ 20 ಅದ, -20 ಅಂತ ಬರ್ಕೊಂಡಿದ್ದೀನಿ. ಈಗ ಅದೇ ರೀತಿ ಇದನ್ನು ಸಿಂಪ್ಲಿಫಿಕೇಶನ್ ಮಾಡಿದಾಗ ಅಥವಾ ಸರಳ ರೂಪಕ್ಕೆ ತರದಾಗ ಇವು ಅಂಶ ಮತ್ತು ಛೇದ ಒಂದೇ ಮಗ್ಯದಿಂದ ಭಾಗಾಕಾರ ಆಯ್ತಾವ್ರಿ. ಅದರಿಂದ 2 ಒಂದ್ಲೆ 2, 2 ಎರಡ್ಲೆ 4, ಇಲ್ಲಿ 2 ಒಂದ್ಲೆ 2, 2 ಎಷ್ಟಲೆ 20, 2 ಹತ್ತಲೆ 20. ಆದ್ದರಿಂದ ಇದು 1/3 ಸಮನಾಗಿದೆ. ಇಲ್ಲಿ ಎಷ್ಟು? 1 ಉಳಿತ, ಅಂಶದಲ್ಲಿ 1, -1 ಅಂತ ಬರ್ಕೊಂಡು ಛೇದದಲ್ಲಿ 2 ಸಮನಾಗಿದೆ ಸಮನಾಗಿದೆ. ಇಲ್ಲಿ ಎಷ್ಟು? ಅಂಶದಲ್ಲಿ 1 ಉಳಿತು, ಇಲ್ಲಿ ಛೇದದಲ್ಲಿ ಎಷ್ಟು? 10. ಅದರಿಂದ 10ನೇ -1 ಅಂತ ಬರ್ಕೊಂಡಿನಿ. ಇಲ್ಲಿ ನೋಡಿದಾಗ A1 ಇದು 1/3 ಸಮಾನ -1/2. ಇವು ಎರಡು ಏನಿಲ್ಲ ರೀ, ಸಮ ಇಲ್ಲ ರೀ. ಸಮ ಇಲ್ಲ ಅಂತ ಅಂದಾಗ ಅವ್ರು ಯಾವ ರೇಖೆನ ಉಂಟು ಮಾಡ್ತಂತಂದಾಗ, ಸಮ ಇಲ್ಲ ಅಂತಂದಾಗ ಈ ರೀತಿ ಬರ್ಬೇಕು. ಏನಂತಂದ್ರೆ a1 by a2 is not equal to b1 by b2. ಯಾಕಂತಂದ್ರೆ ಇದು ಅನುಪಾತ ಅಂಬ ಇದಕ್ಕೆ ಏನಿಲ್ಲ ರೀ, ಸಮವಿಲ್ಲ. ಆದ್ದರಿಂದ ಈ ಎರಡು ಸಮೀಕರಣಗಳ ಅನುಪಾತವು ಅಂತಂದ್ರೆ ಯಾವ ಎರಡು ಯಾವುವು ಅಂತಂದ್ರೆ ಇಲ್ಲ ಅವನು ಇವು ಎರಡು ಸಮೀಕರಣಗಳ ಅನುಪಾತ ಏನದ ಅಂತಂದ್ರೆ a1 by a2 is not equal to b1 by b2 ರೂಪದಲ್ಲಿದ್ದರೆ, ಇಂಥ ರೂಪದಾಗ ಸಮೀಕರಣ ಯಾವುದೇ ಎರಡು ಸಮೀಕರಣ ಕೊಟ್ಟಾಗ ಆ ಸಮೀಕರಣವನ್ನು a1 by a2 ದಾಗ ಮಾಡಿ ಸರಳ ರೂಪಕ್ಕೆ ತಂದಾಗ ಆ ಒಂದು ಸಮೀಕರಣಗಳ ಅನುಪಾತ a1 by a2 is not equal to b1 by b2 ಇದ್ದಾಗ ಅವು ಯಾವ ರೇಖೆಯನ್ನು ಉಂಟು ಮಾಡ್ತಾವ ಅಂತಂದ್ರೆ ಛೇದಿಸುವ ರೇಖೆಯನ್ನು ಉಂಟು ಮಾಡುತ್ತವೆ. ಯಾವ ರೇಖೆಯನ್ನು ಉಂಟು ಮಾಡ್ತಾವ್ರಿ? ಛೇದಿಸುವ ರೇಖೆಯನ್ನು ಉಂಟು ಮಾಡ್ತವೆ. ಇದು ನೆನಪಿನಲ್ಲಿ ಇಡಬೇಕಾದ ಅಂಶ ರೀ. ಎರಡನೇದಾಗಿ ಮತ್ತೊಂದು ಇದು ಏನಂತ ಇಂಪಾರ್ಟೆಂಟ್, ಇದು ಏನಂತಂದಾಗ ಇಂತಹ ಸಂದರ್ಭದಲ್ಲಿ ಅಂತಂದ್ರೆ ಎಂಥ ಸಂದರ್ಭದಲ್ಲಿ ಅವು ಎರಡು ಸಮೀಕರಣಗಳು ಈ ರೀತಿ ಉಂಟು ಮಾಡಿದಾಗ ಆ ಸಮೀಕರಣಗಳಿಗೆ ಎಷ್ಟು ಪರಿಹಾರ ಅಂತಂದ್ರೆ ಒಂದೇ ಒಂದು ಏನದ ಪರಿಹಾರ ಅದ ರೀ. ಮತ್ತ ಸಮೀಕರಣಗಳು ಏನಿರ್ತಾವ್ರಿ? ಸ್ಥಿರವಾಗಿರ್ತಾವ. ಸಮೀಕರಣಗಳು ಏನಿರ್ತಾವ್ರಿ? ಸ್ಥಿರವಾಗಿರ್ತಾವ. ಇದು ಎರಡನೇದ್ರಿ. ಐಕ್ಯಗೊಳ್ಳುವ ರೇಖೆಗಳು. ಎರಡು ಸರಳ ರೇಖೆಗಳು ಪರಸ್ಪರ ಒಂದರಲ್ಲೊಂದು ಐಕ್ಯಗೊಳ್ಳುತ್ತವೆ. ಇದು ಒಂದು ಸರಳ ರೇಖೆ, ಈ ಒಂದು ಸರಳ ರೇಖೆ ಮೇಲೆ ಮತ್ತೊಂದು ಸರಳ ರೇಖೆ ಏನಾಗ್ಯದ ಒಂದರಲ್ಲೊಂದು ಐಕ್ಯಗೊಳ್ಳಿಂದದ. ಇಂಥ ಒಂದು ಈ ರೀತಿ ಇದ್ದಂತ ರೇಖೆಗಳಿಗೆ ಏನಂತ ಕರ್ತಾರಂದ್ರ ಐಕ್ಯಗೊಳ್ಳುವ ರೇಖೆಗಳು ಅಂತ ಕರ್ತಾರ. ಇಲ್ಲೊಂದು ಎರಡು ಉದಾಹರಣೆಗಳನ್ನು ತೆಗೆದುಕೊಂಡಿನಿ. 2x plus 3y minus 9 ಸಮನಾಗಿದೆ 0.
ಇಲ್ಲಿ ಇದೇ ತೆಗೆದುಕೊಳ್ಳಬೇಕಂತ ಏನು ನಿಯಮ ಇಲ್ಲ ಮಕ್ಕಳೇ. ನೀವು ಬೇರೆ ಯಾವುದೇ ಉದಾಹರಣೆ ತೆಗೆದುಕೊಂಡು ನೀವು ಏನ್ ಮಾಡ್ಬೋದು ಅಂತಂದ್ರೆ ಐಕ್ಯಗೊಳ್ಳುವ ರೇಖೆಗಳನ್ನು ಉಂಟು ಆಯ್ತವ ಆಗಲ್ಲ ಎಂಬುದನ್ನು ಕಂಡುಕೊಳ್ಳಬಹುದು. ನಾ ಇದು ತೆಗೆದುಕೊಂಡಿದ್ದೀನಿ. ಎರಡನೇದಾಗಿ 4x plus 6y minus 18 ಸಮನಾಗಿ 0 ಅಂತ ತೆಗೆದುಕೊಂಡಿದ್ದೀನಿ. ಇಲ್ಲಿ a1 ಅಂತಂದ್ರೆ 2 ಇಲ್ಲಿ ಬರ್ಕೊಂಡಿನಿ, b1 ಅಂತಂದ್ರೆ 3 ಇಲ್ಲಿ ಬರ್ಕೊಂಡಿನಿ, c1 ಅಂತಂದ್ರೆ -9 ಇಲ್ಲಿ ಬರ್ಕೊಂಡಿನಿ, a2 ಅಂತಂದ್ರೆ 4 ಇಲ್ಲಿ ಬರ್ಕೊಂಡಿನಿ, b2 ಅಂತಂದ್ರೆ 6 ಇಲ್ಲಿ ಬರ್ಕೊಂಡಿನಿ, c2 ಅಂತಂದ್ರೆ -18 ಅಂಬುದು ಇಲ್ಲಿ ಬರ್ಕೊಂಡಿನಿ. ಇದೇ ಅಂಬುದು ಮೊದಲು ಯಾವ ರೀತಿ ನಾವು a1 by a2 is equal to b1 by b2 is equal to c1 by c2 ರೂಪದಲ್ಲಿ ಯಾವ ರೂಪದಲ್ಲಿ ಮಾಡಿದ್ರೆ ಅದೇ ರೂಪದಲ್ಲಿ ಏನ್ ಮಾಡ್ಬೋದು ಅಂತಂದಾಗ ನಾವು ಬರ್ಕೊಳ್ಬೋದು. a1 ಅಂತಂದ್ರೆ 2 ಅದ, 2 ಬರ್ಕೊಂಡಿನಿ. a2 ಅಂತಂದ್ರೆ 4 ಅದ, 4 ಬರ್ಕೊಂಡಿನಿ. ಸಮನಾಗಿದೆ, ಸಮನಾಗಿದೆ. b1 ಅಂತಂದ್ರೆ 3 ಅದ, 3 ಬರ್ಕೊಂಡಿನಿ. b2 ಅಂತಂದ್ರೆ 6 ಅದ, 6 ಬರ್ಕೊಂಡಿನಿ. ಸಮನಾಗಿದೆ, ಸಮನಾಗಿ ಚಿಹ್ನೆ ಹಾಕೊಂಡಿನಿ. c1 ಅಂತಂದ್ರೆ -9, -9 ಬರ್ಕೊಂಡಿನಿ. c2 ಅಂತಂದ್ರೆ -18, -18 ಅಂತ ಬರ್ಕೊಂಡಿನಿ. ಈಗ ಅನುಪಾತಗಳನ್ನು ಭಿನ್ನ ಅಂಶ ಮತ್ತು ಛೇದದಲ್ಲಿ ಬರ್ದೀನಿ. ಇಲ್ಲಿ ಅಂಶ ಮತ್ತು ಛೇದ ಒಂದೇ ಮಗ್ಯದಿಂದ ಕಟ್ತಾ ಹೋದ್ರೆ ಕಟ್ತಾ ಹೊಡಿಬೋದು ಅಥವಾ ಸರಳ ರೂಪಕ್ಕೆ ತರ್ಬೋದು. ಇದು 2 1 2, ಇದು 2 2 4 ಸಮನಾಗಿದೆ. ಇದು 3 1 3, 3 2 6 ಸಮನಾಗಿದೆ. ಇದು ಮೈನಸ್ ಚಿಹ್ನೆ ಮೈನಸ್ ಚಿಹ್ನೆ ಏನಾಯ್ತು ಕ್ಯಾನ್ಸಲ್ ಅದು. ಇದು 9 1 9 2 18. ಇಲ್ಲಿ ಏನಾಯ್ತು 1 ಅಂಶದಲ್ಲಿ 1 ಅಂಶದಲ್ಲಿ 1 ಬರ್ದು ಛೇದದಲ್ಲಿ ಎಷ್ಟು 2 ಅದ 2 ಬರ್ತದೆ, ಅದು 1/2 ಆಯ್ತು. ಸಮನಾಗಿದೆ, ಸಮನಾಗಿದೆ. ಇಲ್ಲಿ ಅಂಶದಲ್ಲಿ 1 ಛೇದದಲ್ಲಿ 2, 1/2 ಅಂತ ಬರ್ಕೊಂಡಿವಿ, ಸಮನಾಗಿದೆ. ಇಲ್ಲಿ ಅಂಶದಲ್ಲಿ 1 ಛೇದದಲ್ಲಿ 2, 2 ಅಂತ ಬರ್ಕೊಂಡಿವಿ. ಆದ್ದರಿಂದ 3 1/2 ಸಮ ಅದ, ಎದಕ್ಕೆ 1/2 ಇದು ಸಮ ಎದಕ್ಕದ 1/2. ಆದ್ದರಿಂದ a1 by a2 is equal to b1 by b2 is equal to c1 by c2. ಈ ರೀತಿ ಅನುಪಾತವನ್ನು ಯಾವುದೇ ಎರಡು ಸಮೀಕರಣಗಳ ಅನುಪಾತ ಈ ರೂಪದಾಗಿದ್ದರೆ ಅದಕ್ಕೆ ಏನಂತ ಕರೀತಾರೆ ಅಂತಂದ್ರೆ ನೋಡೋಣ. ಎರಡು ಸಮೀಕರಣಗಳ ಅನುಪಾತವು ಯಾವುದೇ ಎರಡು ಸಮೀಕರಣಗಳು ತೆಗೆದುಕೊಂಡಾಗ ಆ ಸಮೀಕರಣಗಳ ಅನುಪಾತವು ಈ ರೂಪದಾಗಿದ್ದು, ಯಾವ ರೂಪದಾಗ? ಈ ರೂಪದಾಗಿದ್ದು a1 by a2 is equal to b1 by b2 is equal to c1 by c2 ರೂಪದಲ್ಲಿದ್ದರೆ ಅವು ಐಕ್ಯಗೊಳ್ಳುವ ರೇಖೆಯನ್ನು ಉಂಟು ಮಾಡುತ್ತವೆ. ಯಾವ ರೇಖೆಯನ್ನು ಉಂಟು ಮಾಡ್ತವೆ? ಐಕ್ಯಗೊಳ್ಳುವ ರೇಖೆಯನ್ನು ಉಂಟು ಮಾಡ್ತವೆ. ಯಾವ ರೂಪದಾಗಿದ್ದರೂ ಈ ರೂಪದ a1 by a2 is equal to b1 by b2 is equal to c1 by c2 ರೂಪದಾಗಿದ್ದಾಗ ಐಕ್ಯಗೊಳ್ಳುವ ರೇಖೆಯನ್ನು ಉಂಟು ಮಾಡುತ್ತವೆ. ಆದ್ದರಿಂದ ನೆಕ್ಸ್ಟ್ ಏನ್ ಹೇಳ್ತಾ ಅಂತಂದ್ರೆ ಇದು ಇಂಪಾರ್ಟೆಂಟು. ಇದು ನೆನಪಿನಲ್ಲಿ ಇಟ್ಟಾಗ ನಿಮಗೆ ಮಾತ್ರ ಏನ್ ಬರ್ತಂದ್ರ ಪರಿಹಾರ ಇದು ಅಭ್ಯಾಸದಲ್ಲಿದ್ದಂಥ ಲೆಕ್ಕಗಳನ್ನು ಮಾಡೋ ಹೊತ್ತಿನಲ್ಲಿ ನಿಮಗೆ ಏನಾಯ್ತು ಸಹಾಯ ಆಯ್ತದ್ರಿ. ಇದು ನೆನಪಿನಲ್ಲಿ ಇಟ್ಕೋಬೇಕು ನೀವು. ಇಂತಹ ಪ್ರಕರಣಗಳಲ್ಲಿ ಎರಡನೇದು, ಇಂತಹ ಪ್ರಕರಣಗಳಲ್ಲಿ ಎಂಥ ಪ್ರಕರಣಗಳಲ್ಲಿ ಇಂತಹ ಸಂದರ್ಭದಲ್ಲಿ ಅಥವಾ ಪ್ರಕರಣಗಳಲ್ಲಿ ಸಮೀಕರಣಗಳು ಏನಾಯ್ತ ಅಪರಿಮಿತ ಪರಿಹಾರಗಳನ್ನು ಹೊಂದಿರ್ತಾವ. ಏನು ಅಪರಿಮಿತ ಪರಿಹಾರಗಳನ್ನು ಹೊಂದಿರ್ತಾವ. ಮತ್ತ ಮೂರನೇದಾಗಿ ಏನಂತಂದಾಗ ಸಮೀಕರಣಗಳು ಸ್ಥಿರವಾಗಿರ್ತವೆ. ಸಮೀಕರಣಗಳು ಏನಿರ್ತಾವ? ಸ್ಥಿರವಾಗಿರ್ತಾವ. ಆದ್ದರಿಂದ ಈಗ ಮೂರನೇದು ಯಾವ್ದು ಅಂತಂದಾಗ ಮೂರನೇದು ಸಮಾಂತರ ರೇಖೆ ರೀ. ಮೂರನೇದು ಯಾವುದು? ಸಮಾಂತರ ರೇಖೆಗಳು. ಅದು ಎದಕ್ಕಂತಾರ ಅಂದ್ರೆ ಎರಡು ರೇಖೆಗಳು ಸಮ ಅಂತರದಲ್ಲಿ ಅಥವಾ ಸಮಾಂತರದಲ್ಲಿದ್ದಾಗ ಅದಕ್ಕೆ ಏನಂತ ಕರ್ತಾರ? ಸಮ ರೇಖೆಗಳು ಅಂತ ಕರ್ತಾರೆ. ಇದು ಒಂದ್ ರೇಖೆ, ಇದು ಒಂದ್ ರೇಖೆ, ಎರಡು ಅಂತರ ಏನಾದ್ರು ಸಮ ಆದರೆ ಇಂಥದಕ್ಕೆ ಏನಂತ ಸಮಾಂತರ ರೇಖೆ ಅಂತ ಕರ್ತಾರೆ. ಇವಾಗ ಎರಡು ಉದಾಹರಣೆಗಳು ತೆಗೆದುಕೊಂಡಿನಿ. ಎಕ್ಸ್ ಪ್ಲಸ್ 2y minus 4 ಸಮನಾಗಿದೆ 0, 2x plus 4y minus 12 ಸಮನಾಗಿ 0 ಅಂತ ತೆಗೆದುಕೊಂಡರೆ, ಇದನ್ನ ಅಂಬಾದು ನಾವು ಅನ್ನು ಇದು ಬೆಲೆಗಳನ್ನು ಬರ್ಕೊಂಡ a1 ಅಂತಂದ್ರೆ ಎಕ್ಸ್ ಸಹಗುಣಕ ಏನು ಇಲ್ಲ ಅಂದ್ರೆ ಒಂದ್ ಇರ್ತದೆ, ಅದು ಒಂದ್ ಬರ್ಕೊಂಡಿನಿ. b1 is equal to ಅಂತಂದ್ರೆ 2 2 ಬರ್ಕೊಂಡಿನಿ. c1 ಅಂತಂದ್ರೆ 4 ಅದ, ಅದು ಎದುರುಗಡೆ ಚಿಹ್ನೆ ನೋಡ್ಕೋಬೇಕು. ಇದು ಎದುರುಗಡೆ ಮೈನಸ್ ಅದ, ಅದನ್ನೇ -4 ಅಂತ ಬರ್ಕೊಂಡಿನಿ. a2 ಅಂತಂದ್ರೆ 2 2 ಬರ್ಕೊಂಡಿನಿ. b2 ಅಂತಂದ್ರೆ 4 4 ಬರ್ಕೊಂಡಿನಿ. ಇಲ್ಲಿ b2 ಬರ್ಬೇಕು ಮಕ್ಕಳೇ, b2. c2 ಅಂತಂದ್ರೆ 12 12, 12ಗಳ ಎದುರುಗಡೆ ಮೈನಸ್ ಅದ, ಮೈನಸ್ ಅಂತ ಬರ್ಕೊಂಡೆ, -12. ಇದು ಅಂಬದು a1 by a2 is equal to b1 by b2 is equal to c1 by c2 ರೂಪದಲ್ಲಿ ಬರ್ಕೊಂಡಾಗ a1 ಅಂತಂದಾಗ 1, a2 ಅಂತಂದಾಗ 2 ಸಮನಾಗಿದೆ ಸಮನಾಗಿದೆ. b1 ಅಂತಂದಾಗ 2 ಅದ, 2 ಬರ್ಕೊಂಡು, b2 ಅಂತಂದಾಗ 4 ಅದ, 4 ಬರ್ಕೊಂಡಿನಿ, ಸಮನಾಗಿದೆ ಸಮನಾಗಿ ಚಿಹ್ನೆ ಹಾಕೊಂಡಿನಿ. c1 ಅಂತಂದ್ರೆ -4 -4 ಅಂತ ಬರ್ಕೊಂಡು, c2 ಅಂತಂದ್ರೆ -12 -12 ಅಂತ ಬರ್ಕೊಂಡಿನಿ. ಇಲ್ಲಿ a1 ಯಾವುದೇ ಮಧ್ಯದ ಭಾಗ ಹೋಗಲ್ಲ, ಆದ್ರೆ ಇದು 1 ಭಾಗಿಸು 2 ಹೆಂಗದ ಹಂಗೆ ಬರ್ಕೊಂಡಿದ್ದೀನಿ. ಇಲ್ಲಿ 2 1 2, 2 2 4, 2 ಅಂಶ ಮತ್ತು ಛೇದ ಒಂದೇ ಮಧ್ಯದ ಭಾಗ ಹೋಯ್ತಾವ, ಅದರಿಂದ ಎರಡರಿಂದ ಭಾಗ ಮಾಡೀನಿ. 2 1 2, 2 2 4, ಅದನ್ನು ಅಂಶದಲ್ಲಿ 1 ಛೇದದಲ್ಲಿ 2 ಬರ್ಕೊಂಡಿನಿ, ಸಮನಾಗಿದೆ ಸಮನಾಗಿದೆ. ಇಲ್ಲಿ ಮೈನಸ್ ಅದ, ಅಂಶದಲ್ಲೂ ಮೈನಸ್ ಅದ, ಛೇದದಲ್ಲೂ ಮೈನಸ್ ಅದ, ಮೈನಸ್ ಮೈನಸ್ ಏನೋ ಕ್ಯಾನ್ಸಲ್ ಅದ. ಇವು ಎರಡು ಒಂದೇ ಮಧ್ಯದಿಂದ ಭಾಗ ಹೋಯ್ತಾವ. 4 1 4, 4 3 12, ಅದ್ರ ಅಂಶದಲ್ಲಿ 1 ಛೇದದಲ್ಲಿ 3 ಅಂತ ಬರ್ಕೊಂಡಿನಿ. ಇವು ಎರಡು ಸಮವರಿ, ಆದ್ರೆ ಇದು ಸಮ ಇಲ್ಲ. ಆದ್ದರಿಂದ ಈ ಒಂದು ಪ್ರಕರಣಗಳಲ್ಲಿ ಅಥವಾ ಸಂದರ್ಭದಲ್ಲಿ ಏನಂತಂದ್ರೆ a1 by a2 is equal to b1 by b2, ಈ ಎರಡು ಸಮ, ಆದರೆ ಎರಡು ಸಮ ಅದ, ಆದ್ರೆ ಇದು ಸಮ ಇಲ್ಲ, ಆದ್ರಿಂದ ಇದು not equal to c1 by c2. ಎರಡು ಸಮೀಕರಣಗಳ ಅನುಪಾತವು a1 by a2 is equal to b1 by b2 is not equal to c1 by c2 ರೂಪದಲ್ಲಿದ್ದರೆ, ಯಾವ ರೂಪದಾಗ? ಈ ರೂಪದಾಗಿದ್ದಾಗ ಅಂತ ಸಂದರ್ಭದಲ್ಲಿ ಅಂತ ಪ್ರಕರಣಗಳಲ್ಲಿ ಯಾವ ರೇಖೆಯನ್ನು ಉಂಟು ಮಾಡ್ತಾವ ಅಂತಂದ್ರೆ ಸಮಾಂತರ ರೇಖೆಯನ್ನು ಉಂಟು ಮಾಡುತ್ತವೆ. ಇದು ಒಂದನೇದಾಯ್ತು. ಇದರಲ್ಲಿ ಎರಡನೇದು ಏನ್ ಹೇಳ್ತದೆ ಅಂತಂದ್ರೆ ಇಂಥ ಪ್ರಕರಣಗಳಲ್ಲಿ ಅಥವಾ ಇಂಥ ಪ್ರಕರಣಗಳಂತಂದ್ರೆ ಇಂಥ ಪ್ರಕರಣಗಳಲ್ಲಿ ಸಂದರ್ಭಗಳಲ್ಲಿ ಸಮೀಕರಣಕ್ಕೆ ಯಾವುದೇ ಪರಿಹಾರ ಇರಲ್ಲ, ಏನಿರಲ್ದ, ಯಾವುದೇ ಪರಿಹಾರ ಇರಲ್ದ. ಆದ್ದರಿಂದ ಇವು ಸಮೀಕರಣಗಳು ಏನಿರ್ತಾವ? ಅಸ್ಥಿರವಾಗಿರ್ತವೆ. ಈ ಸಮೀಕರಣಗಳೇನಿರ್ತಾವ? ಸ್ಥಿರವಾಗಿರ್ತಾವ. ಇಲ್ಲಿವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮ್ಮ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವಿಡಿಯೋವನ್ನು ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡು ಅಂತ ಹೇಳ್ತಾ ಇಲ್ಲಿ ಇದು ಪರಿಚಯ ವಿಡಿಯೋ ಆಗಿರೋದ್ರಿಂದ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.